ಕರ್ನಾಟಕದ ಮೈಸೂರು ಲೋಕಸಭಾ ಸದಸ್ಯರು ಈ ಘಟನೆಯಲ್ಲಿ ಶಾಮೀಲಾಗಿರೋದ್ರಿಂದ ಈ ಪದನೇ ನಾವು ಬಳಸಬೇಕಾಗುತ್ತೆ. ಯಾಕೆಂದ್ರೆ ಅಲ್ಲಿ ಇಬ್ಬರು ಯಾರು ಒಳಗಡೆ ಪ್ರವೇಶವನ್ನು ಪಡೆದ್ರು ಅವ್ರಿಗೆ ಒಂದು ಅನುಮತಿ ಪಾಸನ್ನ ಕೊಟ್ಟಿರ್ತಕ್ಕಂಥದ್ದು ಮೈಸೂರಿನ ಲೋಕಸಭಾ ಸದಸ್ಯರು. ಹಾಗಾಗಿ ಇವರು ಸಹ ಇದರಲ್ಲಿ ಶಾಮೀಲಾಗಿದ್ದಾರೆ. ಬಹಳ ಆಶ್ಚರ್ಯ ಆಗುತ್ತೆ, ಇದುವರೆಗೂ ಏನಕ್ಕೆ ಲೋಕಸಭಾ ಸ್ಪೀಕರ್ ಅವರು ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ, ಎನ್ಕ್ವೈರಿಗೆ ಆರ್ಡರ್ ಮಾಡಿಲ್ಲ. ಎಲ್ಲೋ ಒಂದು ರೀತಿ ಅನುಮಾನ ಬರ್ತಾ ಇದೆ ಭಾರತೀಯ ಜನತಾ ಪಕ್ಷದ ನಡೆ. ಇಲ್ಲಿ ನಾವು ರಾಜಕಾರಣ ಮಾತಾಡೋದು ಸಾಧ್ಯ ಇಲ್ಲದಲೇ ಇದ್ರೂ ಸಹ ಇಲ್ಲಾಗಿರ್ತಕ್ಕಂಥ ಎಲ್ಲ ಘಟನಾವಳಿಗಳ ಹಿನ್ನೆಲೆಯಲ್ಲಿ ಮೈಸೂರು ಲೋಕಸಭಾ ಸದಸ್ಯರ ಪಾತ್ರ ಬಹಳ ದೊಡ್ಡದಿದೆ. ಏನು TMC ಒಬ್ಬ ಮಹಿಳಾ ಲೋಕಸಭಾ ಸದಸ್ಯರು ಮೊಯ್ತ್ರಾರವರು ಆ ಅದಾನಿ ಇಶ್ಯೂ ಎತ್ತದನ್ನ ಒಂದೇ ಕಾರಣಕ್ಕೆ ಅವ್ರನ್ನೇನೋ ಪ್ರಶ್ನೆಗೆ ಕಾಸುಗಾಗು ಪ್ರಶ್ನೆ ಅನ್ನೋ ಒಂದು ಪ್ರಶ್ನೆಯನ್ನೇ ಎತ್ತಿ ಅವ್ರನ್ನ ಲೋಕಸಭೆಯಿಂದ ಆಚೆ ಹಾಕ್ತಾರೆ. ಆದರೆ ಇವತ್ತು ಇಡೀ ದೇಶ ತಲೆ ತಗ್ಗಿಸುವಂತಹ ಪರಿಸ್ಥಿತಿ ಮೈಸೂರು ಲೋಕಸಭಾ ಸದಸ್ಯರ ಕಾರಣಕ್ಕೋಸ್ಕರನೇ ಇವತ್ತು ಲೋಕಸಭೆಯಲ್ಲಿ ಇಂತಹ ಘಟನೆ ಸಂಭವಿಸಿದೆ. ಅವ್ರನ್ನ ಕನಿಷ್ಠ ಅಮಾನತ್ತು ಮಾಡಿ ತನಿಖೆ ಮಾಡುವಂಥ ಕೆಲಸವನ್ನ ಮಾಡಿಲ್ಲ. ಅದನ್ನ ಮಾಡಲಿ ಅಂತ ಅಂದ್ಬಿಟ್ಟು ಕರ್ನಾಟಕ ಪ್ರದೇಶ Congress ಸಮಿತಿಯ ಪರವಾಗಿ ಒತ್ತಾಯ ಮಾಡ್ತೇನೆ.